ಸ್ವಚ್ಛ ನಗರಿ ತುಂಬೆಲ್ಲ ಅನೈರ್ಮಲ್ಯ, ಸಿಟಿ ತುಂಬಾ ನಿಷೇಧಗೊಂಡ ಪ್ಲಾಸ್ಟಿಕ್ ದರ್ಬಾರ್. ಹದಗೆಟ್ಟ ರಸ್ತೆಗಳು, ಕಳಪೆ ಕಾಮಗಾರಿಗೆ ಸ್ಥಳೀಯ ರಾಜಕೀಯ ನಾಯಕರ ಸಪೋರ್ಟ್. ಸಾಂಸ್ಕೃತಿಕ ನಗರಿ ಮೈಸೂರಿನ ಅಂದಕ್ಕೆ ತಡೆಗೋಡೆಯಾದ ನಗರ ಪಾಲಿಕೆ ಅಧಿಕಾರಿಗಳು. ಅವೈಜ್ಞಾನಿಕ ಕಾಮಗಾರಿ, ನಕಲಿ ವಸ್ತುಗಳು, ಅನಧಿಕೃತ ಕಟ್ಟಡಗಳ ತವರೂರಾದ ಮೈಸೂರು. ಮಹಾನಗರ ಪಾಲಿಕೆ ಕಮಿಷನರ್ ಮೌನಕ್ಕೆ ಬೆಲೆ ಎಷ್ಟು? ಅಕ್ರಮಗಳಿಗೆ ಪಾಲಿಕೆ ಅಧಿಕಾರಿಗಳೇ ಸಪೋರ್ಟ್. ಕಾನೂನನ್ನೇ ಧಿಕ್ಕರಿಸಿ ಅನಧಿಕೃತ ಕಟ್ಟಡ, ಅಕ್ರಮ ವ್ಯಾಪಾರಕ್ಕೆ ನಗರ ಪಾಲಿಕೆ ಅಧಿಕಾರಿಗಳ ಕುಮ್ಮಕ್ಕು. ಮೈಸೂರು ಸ್ವಚ್ಛ ನಗರ, ಸುಂದರ ನಗರಿ, ಅರಮನೆಗಳ ತವರೂರು ಎಂಬ ಹತ್ತು ಹಲವು ಬಿರುದುಗಳು ಕೇವಲ ಪುಸ್ತಕಗಳಿಗೆ ಮಾತ್ರ ಸೀಮಿತವಾಗಿದೆ. ಹೊರಗಿನಿಂದ ನಿಂತು ನೋಡುವಷ್ಟು ಸುಂದರವಾಗಿಲ್ಲ ನಮ್ಮ ಮೈಸೂರು. ಇದಕ್ಕೆ ಮುಖ್ಯ ಕಾರಣ ಪಾಲಿಕೆ ಅಧಿಕಾರಿಗಳು, ರಾಜಕೀಯ ನಾಯಕರು, ಕೆಲ ದಗಲ್ಬಾಜಿ ಮಾರ್ವಾಡಿಗಳು ತಮ್ಮ ತಮ್ಮ ಲಾಭಕ್ಕಾಗಿ ಸುಂದರ ನಗರವನ್ನ ಗಬ್ಬೆದ್ದು ನಾರುವಂತೆ ಮಾಡಿದ್ದಾರೆ. ಅದೆಲ್ಲದರ ಕುರಿತ ಒಂದು ಎಕ್ಸ್ಕ್ಲೂಸಿವ್ ಸುದ್ದಿ ನಿಮಗಾಗಿ. ಮೈಸೂರಿನಲ್ಲಿ ತಂಪಾದ ಸ್ವಚ್ಛವಾದ ಗಾಳಿ ಸಿಗುವ ಕಾಲ ದೂರ ಸರಿದು ಬಿಸಿ ಗಾಳಿ ಜೊತೆ ಎಲ್ಲೆಂದರಲ್ಲಿ ಕಾಣುವ ಕಸದ ರಾಶಿಯ ಮಧ್ಯ ನಾವು ನೀವೆಲ್ಲ ಬದುಕಬೇಕಿದೆ. ಇದಕ್ಕೆ ಈ ಎಲ್ಲ ಕೊರತೆಗಳಿಗೆ ಕಾರಣ ಮಹಾನಗರ ಪಾಲಿಕೆಯ ಭ್ರಷ್ಟ ಅಧಿಕಾರಿಗಳು ಮತ್ತು ಎಂಜಲುಕಾಸಿನ ರಾಜಕೀಯ ಮುಖಂಡರು ಎಂಬುದಷ್ಟೇ. ಇವರ ಅತಿಯಾದ ಹಣದ ದುರಾಸೆ, ಅಧಿಕಾರದ ವ್ಯಾಮೋಹಕ್ಕೆ ಸುಂದರ ನಗರವನ್ನೇ ಬಲಿ ಕೊಡ್ತಿದ್ದಾರೆ. ಕೆಲವು ಮಾರ್ವಾಡಿ ವರ್ತಕರು ನೀಡುವ ಲಂಚದಾಸೆಗೆ ಪಾಲಿಕೆ ಅಧಿಕಾರಿಗಳು, ಕೆಲ ಪೊಲೀಸ್ ಸಿಬ್ಬಂದಿಗಳು ಮತ್ತು ಇದಕ್ಕೆ ಸದಾಕಾಲ ಅಸ್ತು ಎನ್ನುತ್ತಿರುವ ರಾಜಕೀಯ ನಾಯಕರು ಬ್ಯಾನಾದ ಪ್ಲಾಸ್ಟಿಕ್, ನಕಲಿ ಪದಾರ್ಥ, ಅನಧಿಕೃತ ವ್ಯಾಪಾರಕ್ಕೆ ದಾರಿ ಮಾಡಿಕೊಡ್ತಿದ್ದಾರೆ. ಈ ಮೂಲಕ ಅಕ್ರಮಕ್ಕೆ ನೇರವಾಗಿ ಜೈ ಎನ್ನುತ್ತಿದ್ದಾರೆ. ಇನ್ನು ನಿಯಮ ಮೀರಿದ ಕಟ್ಟಡಗಳಿಗೆ ಲೆಕ್ಕವಿಲ್ಲ. ನಗರದ ಬಹುತೇಕ ಎಲ್ಲ ಕಟ್ಟಡಗಳು ಅಕ್ರಮ ಎಂದೇ ಹೇಳಬಹುದು. ಯಾಕಂದ್ರೆ ಪ್ಲಾನ್ ಉಲ್ಲಂಘಿಸಿ ಕಟ್ಟಿರುವ ಕಟ್ಟಡ, ಒತ್ತುವರಿ, ಕಳಪೆ ಗುಣಮಟ್ಟ, ನಿಯಮ ಬಾಹಿರ, ಒಂದ ಎರಡ ಈ ಎಲ್ಲ ಕಟ್ಟಡಗಳ ಕುರಿತು ಮಾಹಿತಿ ಇದ್ರೂ ಮಾಮೂಲಿ ತಗೊಂಡು ತಾವು ಅದೇ ಕಟ್ಟಡದೊಳಗೆ ಜೀವಿಸುತ್ತಿದ್ದಾರೆ ಲಜ್ಜೆಗೆಟ್ಟ ಭ್ರಷ್ಟ ಅಧಿಕಾರಿಗಳು. ನಗರದ ರಸ್ತೆಗಳ ತುಂಬೆಲ್ಲ ಗುಂಡಿಗಳು, ಮಳೆ ಬಂದ್ರೆ ನಿಲ್ಲಲು ಆಗದಂತಹ ಫುಟ್ಪಾತ್ಗಳು, ಎಂಜಿ ರೋಡ್ ರೈತರ ಮಾರುಕಟ್ಟೆಯ ಅವ್ಯವಸ್ಥೆ, ರಾಮಾನುಜ ರಸ್ತೆಯ ಕಳಪೆ ಕಾಮಗಾರಿ, ಉಕ್ಕಿ ಹರಿಯುತ್ತಾ ದುರ್ನಾತ ಬೀರುವ ಚರಂಡಿಗಳು, ಎಲ್ಲೆಂದರಲ್ಲಿ ಕಾಣಸಿಗುವ ಜಾಹೀರಾತು ಫ್ಲೆಕ್ಸ್ಗಳು, ಖಾಲಿ ಸ್ಥಳಗಳು, ರಸ್ತೆ, ರಸ್ತೆಗಳಲ್ಲಿನ ಕಸದ ರಾಶಿ ಮೈಸೂರಿಗೆ ಬಂದೊದಗಿರುವ ಅಧೋಗತಿಯನ್ನು ಸಾರಿ ಹೇಳ್ತಿವೆ. ಮಾಧ್ಯಮಗಳು ಒಂದಲ್ಲ ಎರಡಲ್ಲ ಹತ್ತತ್ತು ಸುದ್ದಿಗಳನ್ನು ಪ್ರಕಟಿಸಿದ್ರು ಈ ನಾಲಾಯಕ್ ಅಧಿಕಾರಿಗಳಿಗೆ ತಾಕೋದೇ ಇಲ್ಲ.
ಮಾನ ಇದ್ರೆ ಅಲ್ವಾ ಹೋಗೋಕೆ ಅಂತ ಅವರೇ ಕಾಮಿಡಿ ಮಾಡಿ ಸುಮ್ಮನಾಗಿ ಬಿಡ್ತಾರೆ. ಒಟ್ನಲ್ಲಿ ಪ್ರವಾಸಿ ತಾಣಗಳನ್ನೇ ಒದ್ದು ಕುಳಿತಿರುವ ಮೈಸೂರಿಗೆ ಈ ಲಂಚಬಾಕ ಅಧಿಕಾರಿಗಳಿಂದ ಮುಕ್ತಿ ಸಿಗೋದು ಯಾವಾಗ ಎಂಬುದನ್ನ ಕಾದು ನೋಡಬೇಕಿದೆ.